ನಾಲ್ಗೆ ರುಚಿ ಮತ್ತು ಖಾರ ಕೇಳುತ್ತಾ? ಹಾಗಾದರೆ ಖಂಡಿತ ಈ ಬದನೆಕಾಯಿ ತವಾ ಫ್ರೈನ ಮಾಡಿಕೊಡಿ. ನಿಜ ಎಲ್ಲರೂ ಕೂಡ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟು ಖಾರ ಖಾರವಾಗಿ ಸ್ಪೈಸಿಯಾಗಿ ಹುಳಿ ಹುಳಿಯಾಗಿ ಸೂಪರಾಗಿರುತ್ತೆ ಮಾತ್ರ ಇದು. ಇದನ್ನ ನೋಡಿದ ತಕ್ಷಣ ಎಲ್ಲರೂ ಫಿಶ್ ತವಾ ಫ್ರೈ ಅಂತ ಅನ್ಕೋಬೋದು. ಅಲ್ಲ, ಇದು ಬದನೆಕಾಯಿ ತವಾ ಫ್ರೈ. ದೊಡ್ಡ ಬದನೆಕಾಯಿ ಬರುತ್ತಲ್ಲ ನೋಡಿ, ಅದರಲ್ಲಿ ತವಾ ಫ್ರೈ ಮಾಡಿರೋದು. ತುಂಬ ಜನ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ನ ತಿನ್ನಲ್ಲ. ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರ, ಪ್ರತಿಯೊಂದನ್ನು ಮೆನ್ಷನ್ ಮಾಡೋದಕ್ಕಾಗಲ್ಲ, ತುಂಬ ನೂರಾರು ಕಮೆಂಟ್ ಬಂದಿದೆ. ಅಕ್ಕ ಶ್ರಾವಣದಲ್ಲೆಲ್ಲ ಬಾಯಿ ಕೆಟ್ಟೋಗಿದೆ, ಖಾರ ಖಾರವಾಗಿ ಏನಾದರೂ ಒಂದು ರೆಸಿಪಿನ ಮಾಡಾಕಿ ಪ್ಲೀಸ್ ಅಂತ ಕೇಳಿದ್ದೀರಾ. ಸೊ ಇದು ಶ್ರಾವಣದಲ್ಲಿ ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ಅವರಿಗೆಲ್ಲ ಬೆಸ್ಟು ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನ್ ವೆಜ್ ಯಾರೆಲ್ಲ ತಿನ್ನಲ್ಲ ಅವರೆಲ್ಲರೂ ಕೂಡ ಈ ವಿಡಿಯೋನ, ಈ ರೆಸಿಪಿನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Welcome back to my YouTube channel Kannadathi Kairuchi 24. ನಾನಿವತ್ತು ನಿಮಗೆ ಬದನೆಕಾಯಿನ ಉಪಯೋಗಿಸ್ಕೊಂಡು ಹೇಗೆ ತವಾ ಫ್ರೈನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಾನು ಮಾರ್ಕೆಟಿಂದ ನೋಡಿ ದೊಡ್ಡ ಬದನೆಕಾಯಿನ ತೊಗೊಬಂದಿದ್ದೆ. ನೋಡಿ, ಇದು 1 kg ಇದೆ. ಎರಡು ಬದನೆಕಾಯಿಂದ ಅರ್ಧ ಅರ್ಧ kg ಬರುತ್ತೆ, ಅಷ್ಟು ಇದಿರುತ್ತೆ ಇದು. ಸಾರಿ, 3/4 kg ಇತ್ತು. ಇಲ್ಲಿ ನೋಡಿ, ಬದನೆಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ನೋಡಿ ನಾನು ಸ್ಲೈಸಾಗಿ ಕಟ್ ಮಾಡ್ಕೊತೀನಿ, ರೌಂಡಿಗಲ್ಲ, ಓಕೆನಾ? ಅದು ಒಂಥರ ಫಿಶ್ ಥರ ಕಟ್ ಮಾಡ್ಕೊತೀನಿ. ಮೊದಲಿಗೆ ನಾನಿಲ್ಲಿ ತೊಟ್ಟನ್ನ ಕಟ್ ಮಾಡಿ ಅದನ್ನೇನಾರು ಸಾಂಬಾರ್ಗೆ ಏನ್ಕಾರೋ ಹಾಕ್ಕೋಬೋದು, ಓಕೆನಾ? ತೊಟ್ಟನ್ನ ಏನಾರು ಹುಳಿ ಸಾಂಬಾರು, ಮೊಸೊಪ್ಪು, ನಾವು ತರಕಾರಿ ಸಾಂಬಾರು ಏನಾರು ಮಾಡಿದ್ರೆ ಹಾಕ್ಕೋಬೋದು. ನೋಡಿ, ಈ ಥರ ಸ್ಲೈಸಾಗಿ ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೋಬೇಕು, ಜಾಸ್ತಿ ತೆಳ್ಳು ಕಟ್ ಮಾಡ್ಕೋಬೇಡಿ. ನೋಡಿ, ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಬದನೆಕಾಯಿಲಿ ಇಲ್ಲಿ 5 ಪೀಸ್ನ ನಾನು ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ನೋಡಿ ಈ ಥರ ಪೀಸ್ನ ಮಾಡಿಕೊಂಡು ಇಲ್ಲಿ ನಾವು ಫಿಶ್ಗೆ ಕಟ್ಸಾಕೊಂತೀವಿ ಗೊತ್ತಾ, ನೋಡಿ ಈ ಥರ ಕಟ್ಸಾಕೊಳ್ಳಿ ನಿಜ. ಯಾಕಂದರೆ ಇದು ಈ ಥರ ಕಟ್ಸಾಕೊಳ್ಳೋದ್ರಿಂದ ನಾವು ಮಸಾಲಾನೇ ಏನಾದರೂ ಹಾಕಿದ್ರೆ ಅದು ಒಳಗಡೆ ಎಲ್ಲ ನೀಟಾಗಿ ಅದು ಬೈಂಡಿಂಗ್ ತೊಗೊಳುತ್ತೆ, ಹಾಗೆ ಚೆನ್ನಾಗಿ ಫ್ರೈ ಆಗುತ್ತೆ. ತಿನ್ನಬೇಕಾದ್ರೆ ಸಪ್ಪೆ ಸಪ್ಪೆ ಅಂತ ನಮಗೆಲ್ಲೂ ಒಂದ್ಸಲ ನಿಜವಾಗ್ಲೂ ಇದನ್ನು ಮಾಡ್ಕೊಂಡು ತಿನ್ನಿ. ಈ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ತಿಂದೇ ಇರೋರಿಗೆ ಬೆಸ್ಟ್ ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಮ್ಮ ಮನೆಯವರು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಇವಾಗ ನಾವು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾವು ಕೂಡ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾಯಿಲ್ಲ, ಸೊ ಅದಕ್ಕೋಸ್ಕರ ಮಾಡಿದ್ದೆ. ಇಲ್ಲಿ ನೋಡಿ, 1 ಸ್ಪೂನು ಕಾರ್ನ್ಫ್ಲೋರು, 1 ಸ್ಪೂನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಇಲ್ಲಿ ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನು ಕಾರ್ನ್ಫ್ಲೋರು, ಹಾಗೆ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಗರಂ ಮಸಾಲ ಪುಡಿ, ಸ್ವಲ್ಪ ಅರಿಶಿನ, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅರ್ಥ ಆಯ್ತವ? ನಾನು 2 ಸಲ ಹೇಳಿದ್ದೀನಿ, ಯಾಕಂದರೆ ಅಲ್ಲಿ ವಿಡಿಯೋ ಮಿಸ್ ಆಯಿತು, ಸೊ ಅದಕ್ಕೋಸ್ಕರ. ನೋಡಿ, ಉಪ್ಪನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನೋಡಿ ಒಂದು ಮೀಡಿಯಮ್ ಸೈಜು ನಿಂಬೆಹಣ್ಣ ಫುಲ್ಲು ನಾನಿಲ್ಲಿ ಅರ್ಧ ಹೋಳು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಜ್ಯೂಸು ಜಾಸ್ತಿ ಇತ್ತು ಅಂತ. ನೀವೇನಾದರೂ ಜ್ಯೂಸ್ ಜಾಸ್ತಿ ಇದ್ದರೆ ನಿಂಬೆಹಣ್ಣಲ್ಲಿ ಅರ್ಧ ಹೋಳು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಹೋಳು ಫುಲ್ಲು, ಒಂದು ಉಂಡೆ ನಿಂಬೆಹಣ್ಣು ಹಾಗೆ ಹಾಕ್ಕೊಳ್ಳಿ, ರಸ ಫುಲ್ಲು ಹಾಕ್ಕೊಳ್ಳಿ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ನಾವಿವಾಗ ಕಬಾಬು ಮತ್ತು ಫಿಶ್ ಕಬಾಬು, ತವಾ ಫ್ರೈಗೆಲ್ಲ ಯಾವ ರೀತಿ ನಾವು ಮಸಾಲೆನ ಕಲಿಸ್ಕೊತೀವಿ ನೋಡಿ, ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಇದನ್ನ ನೀಟಾಗಿ ಈ ಥರ ಕಲಿಸ್ಕೊಳ್ಳಿ, ಓಕೆನಾ? ನಾನೇ ಸ್ವಲ್ಪ ಕೈಯಲ್ಲಿ ಸ್ಪೂನಲ್ಲಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ನೀವು ಕೈಯಲ್ಲಿ ಬೇಕಾದರೂ ಕಲಿಸ್ಕೋಬೋದು, ಯಾಕಂದರೆ ನನ್ನ ಕೈ ಸ್ವಲ್ಪ ಖಾರ ಏನಾದರೂ ಸೋಕಿದ್ರೆ ನಾನು ಕೆಲಸ ಮಾಡ್ತಾ ಇರ್ತೀನಲ್ಲ, ಸ್ವಲ್ಪ ಏನಾದರೂ ಉರಿಯುತ್ತೆ, ಚುಮ ಚುಮ ಅಂತ ಉರಿತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ಪೂನಲ್ಲೇ ಕಲಸಿ ತೋರಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟು ಕಬಾಬ್ ಆಗಿರ್ಬೋದು, ಏನೇ ಒಂದಾಗಿರ್ಬೋದು, ನಮ್ಮ ಮನೆಯವ್ರ ಕೈಲೇ ಕಲಸಿಸೋದು, ನಾನಂತೂ ಕಲಸಲ್ಲ ಮನೆಯಲ್ಲಿ. ಇಲ್ಲಿ ನೋಡಿ ನೀಟಾಗಿ ಈ ಥರ ಕಲಿಸ್ಕೊಂಡೆ. ನೋಡಿ ಈ ಕನ್ಸಿಸ್ಟೆನ್ಸಿ ಇದ್ದರೆ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಆಗಿರುತ್ತೆ. ಸೊ ಇದು ಕರೆಕ್ಟಾಗಿದೆ. ಈಗ ಈ ಟೈಮಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಇಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಹಾಕೋದ್ರಿಂದ ಈ ಬದನೆಕಾಯಿ ತವಾ ಫ್ರೈಗೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡೋಕ್ಕೂ ಮತ್ತು ಲುಕ್ ವೈಸ್ ಮಾತ್ರ ಅದಕ್ಕೂ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ನಿಜ ನೀವು ಅದನ್ನ ಫ್ರೈ ಮಾಡ್ತಾ ಇದ್ದಂಗೆ ಮನೆಯೆಲ್ಲ ಫ್ಲೇವರ್ ತುಂಬಿಕೊಂಡು ಯಾವಾಗ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಬೇಯೋದಕ್ಕೊಂದು 2 ನಿಮಿಷ ಟೈಮ್ ಹಿಡಿಯುತ್ತೆ, ಬಿಟ್ಟರೆ ಬೇಗ ಆಗುತ್ತೆ. ನೋಡಿ ಮಸಾಲೆ ಎಲ್ಲ ಮಾಡ್ಕೊಳ್ಳೋದೆಲ್ಲ ತಲೆನೋವೆಲ್ಲ ಏನಿಲ್ಲ. ಇಲ್ಲಿ ನೋಡಿ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬದನೆಕಾಯಿಗೆಲ್ಲ ಈ ಥರ ಮಸಾಲೆನ ಫಿಲ್ ಮಾಡ್ಕೊತಾ ಇದ್ದೀನಿ, ಸವರ್ಕೊತಾ ಇದ್ದೀನಿ ಎಲ್ಲ, ಓಕೆನಾ. ನೋಡಿ ಈ ಥರ ಮಾಡಿಕೊಂಡು ತವಾಗೆ ಅಥವಾ ಫ್ರೈ ಪಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಸೇರಿಸ್ಬಿಟ್ಟು ನೋಡಿ ಎರಡೂ ಕಡೆ ಮಸಾಲೆನ ಹಾಕ್ಕೊಂಡಿರಬೇಕು. ಎರಡೂ ಕಡೆ ಮಸಾಲೆನ ಸವರ್ಕೊಂಡು ಇಲ್ಲಿ ನೋಡಿ ಒಂದು ಫ್ರೈ ಪಾನ್ಗೆ ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ಫ್ಲೇಮ್ನ ಕಮ್ಮಿ ಮಾಡಿ ಮೇಲ್ಗಡೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆನ ಸೇರಿಸಿ ಇಲ್ಲಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ ಇಲ್ಲಿ ಫ್ಲೇಮ್ನ ಸಣ್ಣದ್ರಲ್ಲೇ ಇಟ್ಕೊಳ್ಳಿ, ಫ್ಲೇಮು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಬೇಕು. ಒಂದು 2 ನಿಮಿಷ, ಎರಡೆರಡು ನಿಮಿಷ ನೋಡಿ ಎರಡೂ ಕಡೆ ಈ ಥರ ನೋಡಿ 2 ನಿಮಿಷ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಇದನ್ನ ತಿರ್ವು ಹಾಕ್ಕೊಂಡು ಮತ್ತೆ ಇನ್ನೊಂದು 2 ನಿಮಿಷ ಬೇಯಿಸ್ಕೊತೀನಿ. ನೋಡಿ ಬೇಯಿಸ್ಕೊಂಡ್ರೆ ಸಖತ್ತಾಗಿರುವಂಥ ಸಖತ್ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ನಾಲ್ಗೆಗೆ ಹೆಂಗಿರುತ್ತೆ ಗೊತ್ತಾ, ತಿಂತಾಯಿದ್ರೆ ಇದು ಸೇಮ್ ಈ ಫಿಶ್ ತವಾ ಫ್ರೈ ಎಲ್ಲ ನಾವು ತಿಂದರೆ ಹೇಗಿರುತ್ತೆ ನೋಡಿ, ಅದೇ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಹೇಳಿದ್ದು, ನಿಮಗೇನಾದರೂ ನಾಲ್ಗೆ ಕೆಟ್ಟಿ ಬಾಯಿ ರುಚಿ ಕೇಳ್ತಾಯಿದ್ರೆ, ನಾಲ್ಗೆ ರುಚಿ ಕೇಳ್ತಾಯಿದ್ರೆ ಖಂಡಿತ ಈ ರೆಸಿಪಿನ ಮಾಡಿಕೊಡಿ. ನಿಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಸಖತ್ತಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ನಾನು ಎರಡೂ ಕಡೆ ನೀಟಾಗಿ ಎರಡೆರಡು ನಿಮಿಷ ಈ ಥರ ಬೇಯಿಸ್ಕೊತಾ ಇದ್ದೀನಿ. ಫ್ಲೇಮ್ನ ಕಮ್ಮಿ ಇಟ್ಕೊಳ್ಳಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಇಲ್ಲಿ ನೋಡಿ ರೆಡಿ ಆಯಿತು, ಓಕೆನಾ. ಇಷ್ಟೇ ನೋಡಿ, ಒಂದು 5 ನಿಮಿಷ ಹಿಡಿಯುತ್ತೆ ಬೇಯೋದಕ್ಕೆ, ಒಂದು 5 ನಿಮಿಷ ಹಿಡಿಯುತ್ತೆ. ನೋಡಿ ಇದು ಪರ್ಫೆಕ್ಟಾಗಿ ಈಗ ಬೆಂದಿದೆ. ಇದನ್ನು ಒಂದು ತಟ್ಟೆಗೆ ನಾನಿಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೆಂಗೆ ಕಾಣ್ತಿದೆ ನೋಡಿ, ನಿಜವಾಗ್ಲೂ ನೋಡ್ತಾ ಇದ್ರೆ ತಿನ್ನಬೇಕು ಅನಿಸುತ್ತೆ. ನಿಜವಾಗ್ಲೂ ಇದು ಬೆಸ್ಟ್ ಕಾಂಬಿನೇಷನ್ ಅಂದರೆ ಹೀಗೆ ತಿನ್ಬೋದು, ಏನಿಲ್ಲ ಈ ರೀತಿಯೇ ತಿನ್ಬೋದು. ಇದಕ್ಕೆಲ್ಲ ಸೈಡ್ಸ್ ಎಲ್ಲ ಏನು ಬೇಡ, ಚಟ್ನಿ ಬೇಕು ಅಂತ ಏನು ಬೇಡ. ನಾನು ಜಸ್ಟ್ ನಿಂಬೆಹಣ್ಣು ಇಟ್ಟಿದ್ದೀನಿ, ಬೇಕು ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿಂದರೆ ಹುಳುಳಿಯಾಗಿ ಇನ್ನೂ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನಾನು ಬಿಸಿ ಅನ್ನ ಹಾಗೆ ಈರುಳ್ಳಿ ಬೇಳೆ ಸಾರು, ಬರೀ ಈರುಳ್ಳಿ ಬೇಳೆ ಸಾರು ಜೊತೆ ಇದನ್ನು ಸೈಡ್ಸ್ ಆಗಿ ಕೊಡ್ತಾ ಇದ್ದೀನಿ. ನಮ್ಮ ಮನೆಯವರಂತೂ ತುಂಬ ಇಷ್ಟಪಡ್ತಿದ್ರು. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ನಾನಿಲ್ಲಿ ನೋಡಿ ಬಿಸಿ ಬಿಸಿ ಅನ್ನದ ಜೊತೆ ಈರುಳ್ಳಿ ಬೇಳೆ ಸಾಂಬಾರು ಹಾಕ್ಕೊಂಡು ಈ ಬದನೆಕಾಯಿನ ಅದಕ್ಕೆ ಕಾಂಬಿನೇಷನ್ ಆಗಿ ಇಟ್ಟಿದ್ದೀನಿ. ನಿಜವಾಗ್ಲೂ ಹಾಗೆ ತಿನ್ಬೋದು, ಹಾಗೆ ತಿನ್ನೋಕ್ಕೂ ಇನ್ನೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನಾನಿಲ್ಲಿ ಅನ್ನ ಸಾಂಬಾರು ಜೊತೆ ಹಾಕ್ಕೊಂಡು ತಿಂತಾಯಿದ್ದೀನಿ, ಯಾಕಂದರೆ ಸಾಂಬಾರಲ್ಲಿ ತರಕಾರಿ ಹಾಕಿ ನಾನು ಸಾಂಬಾರನ್ನ ಮಾಡಿರಲಿಲ್ಲ. ಸೊ ಬೇಗ ಏನಾದರೂ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಬೇಳೆ ಸಾರು ಮಾಡಿ ಇಲ್ಲಿ ಬದನೆಕಾಯಿ ಫ್ರೈನ ಮಾಡಿದ್ದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ನೋಡ್ತಾ ಇರೋ ಎಲ್ಲರೂ ಒಂದು ಲೈಕು ಒಂದು ಕಮೆಂಟನ್ನು ಕೊಟ್ಟು ಈ ವಿಡಿಯೋನ ನೋಡಿ. ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟ್ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. Thank you so much. Love you all. Take care. Bye bye ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all.